Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು, ಎಲ್ಲೆಲ್ಲಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಇದ್ದೀನಿ ನೋಡಿ. ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಸೊ ಲಾಸ್ಟ್ ಪ್ರೀವಿಯಸ್ ವಿಡಿಯೋನಲ್ಲಿ ನಾನು ಹೇಳಿದ್ದೆ ಏನಂತಂದರೆ, ಮಾರ್ಕೆಟ್ ಬಂದು ನಮಗೆ ಪಾಸಿಟಿವ್ ಸೆಂಟಿಮೆಂಟಲ್ಲೇ ಕಾಣಿಸ್ತಾ ಇದೆ. ಯಾವುದೇ ನಮಗೆ ನಿಫ್ಟಿ ಆಗಲಿ ಬ್ಯಾಂಕ್ ನಿಫ್ಟಿ ಆಗಲಿ ಯಾವುದೇ ನೆಗೆಟಿವ್ ಸೆಂಟಿಮೆಂಟ್ ಥರ ನಮಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ದೆ, ಓಕೆನಾ? ಎಲ್ಲಿವರೆಗೆ ನಮಗೆ ಈ ಲಾಂಗ್ ಸಿಗ್ನಲ್ ಕೆಳಗಡೆ ನಮಗೆ ಕ್ಯಾಂಡಲ್ ಕ್ಲೋಸ್ ಆಗುತ್ತೆ ಅಲ್ಲಿವರೆಗೂ ಕೂಡ ನಾವು ಪಾಸಿಟಿವ್ ಅಲ್ಲೇ ನೋಡಬೇಕಾಗುತ್ತೆ. ಯಾವುದೋ ನೋಡಿ ಗ್ರೀನ್ ಲೈನ್ ಇದೆಯಲ್ಲ, ಸೊ ಇದ್ರ ಕೆಳಗಡೆ ಮಾರ್ಕೆಟ್ ಬಂದು ಕ್ಲೋಸ್ ಆಗೋವರೆಗೂ ಕೂಡ ನಾವು ಬ್ಯಾಂಕ್ ನಿಫ್ಟಿಯನ್ನು ನಾವು ಪಾಸಿಟಿವ್ ಅಲ್ಲೇ ನೋಡಬೇಕಾಗುತ್ತೆ. ಸೊ ಅದೇ ರೀತಿ ಏನಾಯಿತು ಇವತ್ತು ಮಾರ್ಕೆಟಲ್ಲಿ ಬೆಳಿಗ್ಗೆ ನೋಡಿ, I D one ಚಾರ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ. I D one ನೋಡಿ, I D one ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ಫೈವ್ ಮಿನಿಟ್ಸ್ ಇರುತ್ತೆ. ಇದು I D one chart, ಇದು ಇದು ಇಂಟ್ರಾವೀಕ್ ಚಾರ್ಟು. ಇಂಟ್ರಾವೀಕ್ ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ಒನ್ ಅವರ್ಗೆ ಒನ್ ಕ್ಯಾಂಡಲ್ ಆಗಿರುತ್ತೆ, ಓಕೆನಾ? ಈ ರೈಟ್ ಸೈಡ್ ಇರೋದು ಇಂಟ್ರಾವೀಕ್ ಚಾರ್ಟು, ಲೆಫ್ಟ್ ಸೈಡ್ ಇರೋದು I D one chart. ನೋಡಿ, I D ಒನ್ನಲ್ಲಿ ನಾನು ಇಲ್ಲಿ ನಾನು ಸಿ ಪೊಸಿಷನ್ ಎಂಟ್ರನ್ನ ತಗೊಂಡೆ. ಏನಕ್ಕೆ ನಾನು ಇಲ್ಲಿ ತಗೊಂಡೆ ಅಂದರೆ ನೋಡಿ, ನನಗೆ ಎಸ್ಟರ್ಡೇ ಅಂದರೆ ಲಾಸ್ಟ್ ಫ್ರೈಡೇ ಏನಿತ್ತು, ಲಾಸ್ಟ್ ಫ್ರೈಡೇ ನಮಗೆ ತ್ರೀ ಟೆನ್ಗೆ ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ಮೇಲ್ಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಗಿತ್ತು, ಓಕೆನಾ? ಬಟ್ ಇಲ್ಲಿ ನಾನು ಹೇಳಿದ್ದೆ, ನಾನು ಇಲ್ಲಿ ಟ್ರೇಡನ್ನು ತಗೊಳ್ಳಿಲ್ಲ. ಏನಕ್ಕೆ ಅಂದರೆ ಆಲ್ರೆಡಿ ನಮಗೆ ತ್ರೀ ಟೆನ್ ಆಗಿತ್ತು ಮಾರ್ಕೆಟು, ಮೂರು ಹತ್ತಾಗಿತ್ತು ಟೈಮಿಂಗ್ಸು. ಸೊ ಲಾಸ್ಟ್ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಏನು ಟ್ರೇಡ್ ತಗೊಳ್ಳೋದು ಅಂದ್ಕೊಂಡು ನಾನು ಫ್ರೈಡೇ ಯಾವುದೇ ಟ್ರೇಡನ್ನು ತಗೊಂಡಿರಲಿಲ್ಲ. ಸೊ ಇವತ್ತು ಯಾವಾಗ ಮಾರ್ಕೆಟ್ ನಮಗೆ ಈ ಲಾಂಗ್ ಸಿಗ್ನಲ್ ಮೇಲೇ ಓಪನ್ ಆಯಿತು, ಸೊ ಫಸ್ಟ್ ಕ್ಯಾಂಡ್ಲ್ ಕ್ಲೋಸ್ ಆಗಿದ ತಕ್ಷಣ ಎಂಟ್ರನ್ನ ತಗೊಂಡೆ. ಇಡೀ ದಿನ ಮಾರ್ಕೆಟ್ ನಮಗೆ ಒಂದು ರೇಂಜಲ್ಲಿ ಅಪ್ಸೈಡ್ಗೆ ಮಾರ್ಕೆಟ್ ಮೂವ್ ಆಗ್ತಾ ಹೋಯಿತು. ಸೊ ಒಂದು ರೌಂಡಲ್ಲಿ ನಾವು ಪ್ರಾಫಿಟನ್ನು ಕೂಡ ಸೆಕ್ಯೂರ್ ಮಾಡ್ಕೊಂಡ್ವಿ, ಯಾಕೆಂದರೆ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಪ್ರೀಮಿಯಂ ಚೆನ್ನಾಗಿ ಮೂವ್ಮೆಂಟ್ ಆಗ್ತಾ ಇತ್ತು, ಓಕೆನಾ? ಸೊ ಯಾವಾಗ ಒಂದು ಒಳ್ಳೆ ಪ್ರಾಫಿಟ್ ಇತ್ತು ನಾವಲ್ಲಿ ಶಿಫ್ಟ್ ಓವರನ್ನು ಮಾಡ್ಕೊಂಡ್ವಿ, ಅಂದರೆ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಂಡ್ವಿ. ಬಟ್ ನಾವು ಸಿ ಪೊಸಿಷನಿಂದ ಎಕ್ಸಿಟ್ ಮಾಡ್ಕೊಂಡಿರಲಿಲ್ಲ. ಅಲ್ಲಿಂದ ಸ್ವಲ್ಪ ಡೌನ್ ಬಂದು ನಮಗೆ ಕ್ಲೋಸಿಂಗನ್ನು ಕೊಟ್ಟಿದೆ. ಇದಿಷ್ಟು ನಮಗೆ ಇವತ್ತು ಬ್ಯಾಂಕ್ ನಿಫ್ಟಿಲಾಗಿದ್ದು. ಸೊ ನಾಳೆಗೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಸಿ ಪೊಸಿಷನ್ನ ಹೋಲ್ಡ್ ಮಾಡಿದ್ದೀವಿ ನೆಕ್ಸ್ಟ್ ಡೇಗೆ, ಅಂದರೆ ನಾಳಿನ ಟ್ರೇಡಿಂಗ್ ಡೇಗೆ ನಾವು ಸಿ ಪೊಸಿಷನ್ನ ಬ್ಯಾಂಕ್ ನಿಫ್ಟಿಯಲ್ಲಿ ಇಟ್ಕೊಂಡಿದ್ದೀವಿ. ನಾಳೆ ಏನಾದರೂ ನಮಗೆ ಈ I D one long signal ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿ ಸೆಲ್ ಶಾರ್ಟ್ ಆ್ಯಕ್ಟ್ ನಾವು ಅಂತ ಬಂದರೆ ಆವಾಗ ಮಾತ್ರ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಕ್ಲಿಯರ್ ಸೆಲ್ ಕೊಟ್ಟಿದ್ರೆ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಪುಟ್ ಸೈಡ್ ಟ್ರೇಡ್ ತಗೊಂಡ್ರು ಕೂಡ ಮಾರ್ಕೆಟ್ ನೋಡಿ ಈ ರೀತಿ ಡೌನ್ ಬಂದು ನೋಡಿ, ಈ ರೀತಿ ಡೌನ್ ಬಂದು ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ಇಲ್ಲಿ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿಂದ ಮತ್ತೆ ನಮಗೆ ರಿವರ್ಸಲ್ ಆಗಿ ಮೇಲೆ ಹೋಗುವಾಗ ಅದೇ I D one long signal ನಮಗೆ ಬೈ ಕೊಟ್ಟರೆ ಸೊ ಅವಾಗ ನಾವು ಸಿ ಪೊಸಿಷನ್ನ ತಗೊಬೇಕಾಗುತ್ತೆ. ಅಂದರೆ ನೋಡಿ, ಈ ರೀತಿ ಬಂದು ಲಾಂಗ್ ಸಿಗ್ನಲ್ ಸೆಲ್ ಕೊಡ್ತು ಅಂದ್ಕೊಳ್ಳಿ, ಮತ್ತೆ ಡೌನ್ ಬಂದು ಇಲ್ಲಿ ಎಡ್ಜ್ ಪಾಯಿಂಟ್ ಆಗುತ್ತೆ. ಈ intraweek long signal edge point ಹತ್ರ ಬಂದಾಗ ಇಲ್ಲಿಂದ ಸಪೋರ್ಟ್ ತಗೊಂಡು ಮತ್ತೆ ಮೇಲೆ ಹೋಗುವಾಗ ಮತ್ತೆ ನಮಗೆ I D one long signal ನಮಗೆ ಬೈ ಕೊಟ್ಟರೆ ಸೊ ಇಲ್ಲಿ ಮತ್ತೆ ನಾವು ಫ್ರೆಶ್ ಆಗಿ ಲಾಂಗ್ ಸೈಡ್ ಟ್ರೇಡನ್ನು ತಗೊಂತೀವಿ, ಓಕೆ. ಅಥವಾ ನಮ್ಮ ಸಿ ಪೊಸಿಷನ್ ಆಲ್ರೆಡಿ ಇರೋದ್ರಿಂದ ನಾಳೆ ಏನಾದರೂ ಮಾರ್ಕೆಟ್ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗಿ ಅಥವಾ ಫ್ಲಾಟ್ ಓಪನ್ ಆಗಿ ಮೇಲೇ ಹೋಯಿತು ಅಂದರೆ ನಾವು ಪೊಸಿಷನ್ನ ಹೋಲ್ಡ್ ಮಾಡ್ತೀವಿ. ಯಾವಾಗ ನಮಗೆ ಒಂದು ಡೈನಾಮಿಕ್ ಕಾಷನ್ ಬರುತ್ತೆ ಅಥವಾ ನಮ್ಮ D M B O T S ಬರುತ್ತೆ, ಸೊ ಅಲ್ಲಿ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ ಬ್ಯಾಂಕ್ ನಿಫ್ಟಿಯಲ್ಲಿ.
ಇನ್ನು ನಾವು ನಿಫ್ಟಿ ನೋಡೋದಾದ್ರೆ, ಸೊ ನಿಫ್ಟಿ ನಮಗೆ ಇವತ್ತು ಬೆಳಿಗ್ಗೆನೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಓಪನಿಂಗ್ ಆಯಿತು. ನೋಡಿ, ಕಾಣಿಸ್ತಾ ಇದೆಯಲ್ವಾ, ಈ I D ಒಂದು ಲಾಂಗ್ ಸಿಗ್ನಲ್ ಮೇಲ್ಗಡೆ ಈ ಕ್ಯಾಂಡಲ್ ಕ್ಲೋಸ್ ಆದಾಗ ನಾವು ಒಂದು ಸಿ ಪೊಸಿಷನ್ ತಗೊಂಡಿದ್ವಿ. ಬಟ್ ಇಡೀ ದಿನ ಅದು ನಮಗೆ ಸೈಡ್ ವೇಸ್ ಅನ್ನ ಮಾಡ್ಕೊಂಡು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಆದ್ರೂ ಕೂಡ ನಾವು ನಿಫ್ಟಿಯಲ್ಲಿ ಸಿ ಪೊಸಿಷನ್ ಕೂಡ ನೆಕ್ಸ್ಟ್ ಡೇಗೆ ನಾವು ಕ್ಯಾರಿ ಫಾರ್ವರ್ಡ್ ಅನ್ನ ಮಾಡಿದೀವಿ. ಅಂದ್ರೆ ಇವತ್ತು ನಮಗೆ ಬ್ಯಾಂಕ್ ನಿಫ್ಟಿ ಮತ್ತೆ ನಿಫ್ಟಿ ಎರಡರಲ್ಲೂ ಕೂಡ ಸಿ ಪೊಸಿಷನ್ ಏನಿದೆ, ಸೊ ಅದನ್ನು ನಾವು ನೆಕ್ಸ್ಟ್ ಡೇಗೆ ಕ್ಯಾರಿ ಫಾರ್ವರ್ಡ್ ಅನ್ನ ಮಾಡಿದೀವಿ. ಏನಕ್ಕೆ ಅಂದ್ರೆ ನಮಗೆ ಮಾರ್ಕೆಟ್ ಸೆಂಟಿಮೆಂಟ್ ಇನ್ನೂ ಕೂಡ ಪಾಸಿಟಿವ್ ಅಲ್ಲೇ ಇದೆ. ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ ನಮಗೆ ಅಂಥ ಒಂದು ನೆಗೆಟಿವ್ ಸೆಂಟಿಮೆಂಟ್ ಯಾವುದು ಕಾಣಿಸ್ತಾ ಇಲ್ಲ. ನಾಳೆ ಏನಾದರೂ ಬಿಗ್ ಗ್ಯಾಪ್ ಡೌನ್ ಆಗಿ ಮಾರ್ಕೆಟ್ ಫರ್ದರ್ ಡೌನ್ ಬರೋ ಥರ ಅಥವಾ ಆ ರೀತಿ ಯಾವುದೇ ಒಂದು ನಮಗೆ ಮುನ್ಸೂಚನೆ ಇವತ್ತು ಕಾಣಿಸ್ತಾ ಇಲ್ಲ. ಸೊ ಅದರಿಂದ ನಾವೇನು ಮಾಡಿದ್ದೀವಿ, ಸಿ ಪೊಸಿಷನ್ ಹೋಲ್ಡ್ ಮಾಡಿದ್ದೀವಿ. ನಾಳೆ ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ ಅಥವಾ ಏನಾದರೂ ಫ್ಲ್ಯಾಟ್ ಓಪನ್ ಆದರೆ ಮಾರ್ಕೆಟು ಎಲ್ಲಿವರೆಗೆ ಲಾಂಗ್ ಸಿಗ್ನಲ್ ಮೇಲೇ ಟ್ರೇಡ್ ಆಗ್ತಿರುತ್ತೆ ಅಲ್ಲಿವರೆಗೂ ಕೂಡ ನಾವು ಸಿ ಪೊಸಿಷನ್ನ ಹೋಲ್ಡ್ ಮಾಡ್ತೀವಿ. ಇನ್ ಕೇಸ್ ಯಾವಾಗಾದ್ರೂ ನಮಗೆ ಲಾಂಗ್ ಸಿಗ್ನಲ್ ಕೆಳಗಡೆ ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಆವಾಗ ಮಾತ್ರ ನಾವು ಸಿ ಪೊಸಿಷನ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಪುಟ್ ಸೈಡ್ ಟ್ರೇಡ್ ತಗೊಂಡ್ರು ಕೂಡ ನಾನು ಬ್ಯಾಂಕ್ ನಿಫ್ಟಿಲಿ ಹೇಳ್ದಂಗೆ ಈ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ಇಲ್ಲಿ ನಾವು ಪುಟ್ ಆಪ್ಷನ್ನ ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ. ಯಾಕೆಂದರೆ ಇಲ್ಲಿಂದ ರಿವರ್ಸಲ್ ಆಗಿ ಮತ್ತೆ ಮೇಲೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿ ಎಡ್ಜ್ ಪಾಯಿಂಟ್ ಆದಾಗ ನಾವು ಎಕ್ಸಿಟ್ ಮಾಡಿಕೊಂಡು ಇಲ್ಲಿಂದ ಮೇಲೆ ಹೋಗುವಾಗ I D one long signal ಅಥವಾ I D three speed signal ಯಾವುದು ಫಸ್ಟ್ ನಮ್ಗೆ ಕನ್ಫರ್ಮೇಷನ್ ಕೊಡುತ್ತೆ, ಸೊ ಆ ಪ್ರಕಾರ ನಾವು ಕಾಲ್ ಆಪ್ಷನ್ಗಳನ್ನ ತಗೊಬೋದು. ಸೊ ಓವರ್ ಆಲ್ ಅನಾಲಿಸಿಸ್ ನೋಡೋದಾದರೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ ನಮಗೆ ಪಾಸಿಟಿವ್ ಸೆಂಟಿಮೆಂಟಲ್ಲೇ ಕಾಣಿಸ್ತಾ ಇದೆ ಮಾರ್ಕೆಟು. ಓಕೆ, ಒಂದು ಒಳ್ಳೆ ಪಾಸಿಟಿವಲ್ಲೇ ಕಾಣಿಸ್ತಾ ಇದೆ. ನಾನು ಲಾಸ್ಟ್ ವೀಕಿಂದನೂ ಕೂಡ ಹೇಳ್ತಾ ಇದ್ದೆ ಏನಂತಂದರೆ ನಿಫ್ಟಿ ಬಂದು ನಮಗೆ ಟ್ವೆಂಟಿ ಸಿಕ್ಸ್ ತೌಸಂಡನ್ನು ರೀಚ್ ಮಾಡುವಂಥ ಎಲ್ಲ ಲಕ್ಷಣ ಇದೆ ಅಂತ ನಾನು ಲಾಸ್ಟ್ ಒಂದು ಟ್ವೆಂಟಿ ಫೈವ್ ತೌಸಂಡ್ ಇದ್ದಾಗಲೇ ಹೇಳಿದೆ. ಸೊ ಅದೇ ರೀತಿ ಮಾರ್ಕೆಟ್ ನೋಡಿ almost twenty five thousand nine ಫಾರ್ಟಿವರೆಗೂ ಕೂಡ ಮಾರ್ಕೆಟ್ ಬಂದಿದೆ. ಇವತ್ತು ಇನ್ನೂ ಜಾಸ್ತಿವರೆಗೇ ಬಂದಿತ್ತು ಮಾರ್ಕೆಟು. ಎಲ್ಲಿವರೆಗೆ ಬಂದಿತ್ತು ಇವತ್ತು? ಫಿಫ್ಟಿ ಸಿಕ್ಸ್ವರೆಗೆ, ಅಂದರೆ ನೈನ್ ಫಿಫ್ಟಿ ಸಿಕ್ಸ್ವರೆಗೂ ಕೂಡ ಬಂದಿತ್ತು market. Twenty five thousand nine fifty ಸಿಕ್ಸ್ವರೆಗೂ ಕೂಡ ಮಾರ್ಕೆಟ್ ಇವತ್ತು ರೀಚ್ ಆಗಿತ್ತು. ಒಂದು ನ್ಯೂ ಹೈಯನ್ನು ಮಾಡ್ತಾನೆ ಇದೆ ಮಾರ್ಕೆಟು. ತುಂಬ ಜನ ಅನ್ಕೊಬೋದು ಇದೇ ನ್ಯೂ ಹೈ ಇರಬೇಕು, ಇಲ್ಲಿಂದ ಮಾರ್ಕೆಟ್ ಮತ್ತೆ ಡೌನ್ ಬರುತ್ತೆ, ಕರೆಕ್ಷನ್ ಆಗುತ್ತೆ ಅನ್ನೋ ಥರ. ಆ ಥರ ಏನು ನಮಗೆ ಇಂಡಿಕೇಶನ್ಗಳು ಸಿಗ್ತಾ ಇಲ್ಲ ಮಾರ್ಕೆಟಲ್ಲಿ. ಇನ್ನೂ ಒಂದು ಪಾಸಿಟಿವ್ ಮೂಮೆಂಟಲ್ಲೇ ಮಾರ್ಕೆಟ್ ಮೂವ್ ಆಗ್ತಾ ಇದೆ. ಸ್ವಲ್ಪ ಡೌನ್ವರ್ಡ್ ಮೂವ್ಮೆಂಟ್ ಬಂದ್ರೂ ಕೂಡ ಮತ್ತೆ ಸಪೋರ್ಟ್ ತಗೊಂಡು ಮತ್ತೆ ಇನ್ನೊಂದು ಫ್ರೆಶ್ ಐನ ಮಾಡುವಂಥ ಸಾಧ್ಯತೆ ಇದೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ. ಸೊ ಅದರಿಂದ ಆದಷ್ಟು ನಾನು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡರಲ್ಲೂ ಕೂಡ ಪಾಸಿಟಿವಲ್ಲೇ ನೋಡ್ತಾ ಇರ್ತೀನಿ. ಆದಷ್ಟು ನಾನು ಸಿ ಪೊಸಿಷನ್ ಅಂದರೆ ಕಾಲ್ ಆಪ್ಷನ್ ಕಡೆನೇ ನಾನು ಟ್ರೇಡ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇರ್ತೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ಓವರಾಲ್ ಅನಾಲಿಸಿಸ್ ಆಗಿತ್ತು. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.